ಏನಾಯ್ತ್ರಿ?
ರೋಜಾ, ಅದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ, ಅದಕ್ಕೆ ಪೊಲೀಸ್ನವ್ರು ಬರಕ್ಕೆ ಹೇಳಿದ್ದಾರೆ.
ಹ್ಞೂ.
ಇವತ್ತು ಅವನ್ನ ಒದ್ದು ಒಳಗೆ ಎಳ್ಕೊಯ್ತಾರೆ.
ಹೌದಾ? ಇವಾಗ ನೀವು ಹೋಗ್ಬೇಕಾ?
ಹೌದು, ಪೊಲೀಸ್ನವರೇ ಬರಕ್ಕೆ ಹೇಳಿದಾರಲ್ಲ, ಅದೇನು ಕೇಳ್ಕೊಂಡು ಬರ್ತೀನಿ.
ಇಲ್ಲೇ ಬನ್ನಿ.
ಹಾಂ, ಇಲ್ಲಿಗೆ ಬರ್ತೀನಿ.
ತಿಂಡಿನಾದರೂ ತಿನ್ಕೊಂಡೋಗಿ.
ಬೇಡ ಬೇಡ, ಅವರು ಬೇಗ ಬನ್ನಿ ಅಂತಂದಿದ್ದಾರೆ, ಆಮೇಲೆ ತಿಂತೀನಿ ಬಿಡು, ಅದೇನು ಕೇಳ್ಕೊಂಬರ್ತೀನಿ.
ಸರಿ ಆಯಿತು, ಹುಷಾರು.
ಸರಿ, ನೀನು ಹುಷಾರು, ಆರಾಮಾಗಿರು, ಓಕೆನಾ?
ಹ್ಞೂ ಆಯಿತು.
ಸರಿ, ಬರ್ತೀನಿ.
ಹಬ್ಬ ಸದ್ಯ ನಾನು ಇವ್ರಿಗೆ ಹೇಳಿ ಒಳ್ಳೆ ಕೆಲಸನೇ ಮಾಡಿದೆ. ಇವಾಗ ಮನಸ್ಸು ಅಗ್ರ ಆಗಿದೆ. ಅವ್ರಿಗೆ ಹೇಳಿಲ್ಲ ಅಂದರೆ ಬೇರೆ ಇನ್ನೇನೇನು ತೊಂದರೆ ಆಯ್ತಿತ್ತೋ ಏನೋ. ಇವಾಗ ಆರಾಮಾಗಿದ್ದೀನಿ, ಎಲ್ಲ ಅವರೇ ನೋಡ್ಕೋತಾರೆ. ಹ್ಞೂ ಈಗ ನೆಮ್ಮದಿ, ಆರಾಮಾಗಿರ್ಬೋದು. ಎಲ್ಲ ಹೆಂಗೆ ಮಾಡಿದ್ದನ್ ನೋಡು, ಲೆಟರ್ ಹೆಂಗೆ ಕಳ್ಸವನೆ. ಯಪ್ಪ, ಇವ್ರು ಒಳ್ಳೆಯವ್ರಾಗಿದ್ದಕ್ಕೆ ಸರಿ ಹೋಯ್ತು. ಯಾರಾದರೂ ಅನುಮಾನ ಪಡೋರಂತಾರ ಆಗ್ಬಿಟ್ಟಿದ್ರೆ ಏನು ಗತಿ. ಸದ್ಯ ಮಹೇಶ್ ಅವ್ರು ತುಂಬ ಒಳ್ಳೆಯವರು, ಎಲ್ಲನೂ ಅರ್ಥ ಮಾಡ್ಕೋತಾರೆ. ಇಂಥ ಗಂಡನ ಪಡೆಯೋಕ್ಕೆ ತುಂಬ ಅದೃಷ್ಟ ಮಾಡಿದ್ದೆ ನಾನು. ನಾನೇನಾದರೂ ಹೇಳಿಲ್ಲ ಅಂದರೆ ತಪ್ಪಾಗ್ತಿತ್ತು. ಯಪ್ಪ, ಒಳ್ಳೆ ಕೆಲಸನೇ ಮಾಡಿದೆ. ಎಂಥ ಮನೆಯಾಳ್ ನನ್ನ ಮಗ ಇರ್ಬೇಕು ಅವನು. ನನಗೂ ಫೋನ್ ಮಾಡ್ತಿದ್ದ, ಅಲ್ಲಿ ಅವ್ರಿಗೂ ಲೆಟರ್ ಕಳಿಸಿದ್ದ. ಅಲ್ಲಿ ಅಡ್ರೆಸ್ಸು ಮನೆಯೆಲ್ಲ ಹೆಂಗ್ ಗೊತ್ತಾಯ್ತು ಅವನಿಗೆ? ಬೇವರ್ಸಿ ಹೆಂಗೋ ತಿಳ್ಕೊಂಡವನೆ. ಸದ್ಯ ಅವ್ನ ಟಾರ್ಚರ್ ಮುಗೀತಲ್ಲ. ಅಜ್ಜಿ, ಅಜ್ಜಿ, ಅಜ್ಜಿ.
ಯಾರ ಮನೆ ಸರ್ ಇದು?
ಇದು ಆ ಚೆಲ್ವನ್ ಮನೆ. ನೀವು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ನಿಮ್ಮನ್ನು ಕರ್ಕೊಂಬಂದೆ.
ಇದು ಅವನ ಮನೆನಾ?
ಹೌದು. ಏನೋ ರೆಸ್ಟ್ಗೆ ಅಂತ ಮೂರು ತಿಂಗಳು ಆರು ತಿಂಗಳು ಬಿಡ್ತಾ ಇದ್ದು, ಇವ್ನು ಈ ಥರ ಮಾಡಿದ್ಮೇಲೆ ಮತ್ತೆ ಕಂಪ್ಲೇಂಟು ಕೇಸು ಅಂತ ಆದ್ರೆ ಇನ್ನು ಯಾವತ್ತೂ ಇವನು ಆಚೆಗೆ ಬರೋಕ್ಕಾಗಲ್ಲ. ಏ ಚೆಲ್ವಾ!
ಇದೇ ಮನೆನಾ ಸರ್?
ಹೌದು, ಇದೇ ಮನೆ. ಏ ಚೆಲ್ವಾ! ಯಾಕೆ ಸರ್ ನನ್ನ ಹುಡ್ಕೊಂಡ್ ಬಂದಿದ್ದೀರಾ? ಹುಡ್ಕೊಂಡು ಬರ್ಬೇಕಾಯ್ತು ಕಣಪ್ಪ, ಅದಕ್ಕೆ ಬಂದೆ. ಇವ್ರು ಯಾರು ಇವ್ರು ಯಾರು ಅಂತ ನಿಂಗೆ ಗೊತ್ತಿಲ್ವಾ? ಇಲ್ಲ ಸರ್, ಗೊತ್ತಿಲ್ಲ. ಮೂರು ತಿಂಗಳು ಅಂದ್ಬಿಟ್ಟು ಇವಾಗಲೇ ಯಾಕೆ ಬಂದಿದ್ದೀರಾ ಸರ್? ಬರೋಂಗ್ ಮಾಡಿದ್ಯಲ್ಲಪ್ಪ ರಾಸ್ಕಲ್. ಇವ್ರಿಗೆ ಲೆಟರ್ ಕಳಿಸ್ತೀಯಾ? ಲೆಟರು? ಸರ್, ಯಾವ ಲೆಟರು? ಲೋಫರ್, ನಾಚಿಕೆ ಆಗಲ್ವಾ ನಿನಗೆ ಇವ್ರಿಗೆ ಲೆಟರ್ ಕಳ್ಸೋದು? ಅವ್ರ ಹೆಂಡತಿ ರೋಜಾ ಅವ್ರಿಗೆ ಫೋನ್ ಮಾಡಿ ಟಾರ್ಚರ್ ಕೊಡೋದು, ಈ ಥರ ಎಲ್ಲ ಮಾಡಿದ್ಯಾ? ಅವ್ರು ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇಬ್ರು. ಇವರು ರೋಜನ್ ಗಂಡನಾ? ಹೌದು.
ಕೇಳ್ಕೋಗಿ ಸರ್, ಬಿಡ್ಬೇಡಿ ಇವನ್ನ. ಲೋಫರ್, ಯಾವ ಥರ ಲೆಟ್ರ್ ಬರ್ದಿದ್ದ ಗೊತ್ತಾ ಸರ್?
ಇಲ್ಲ, ನಾನು ಯಾವ ಲೆಟ್ರು ಬರ್ದಿಲ್ಲ. ಮುಚ್ಚೋ ಬಾಯಿ, ನಿನ್ ಬಗ್ಗೆ ಎಲ್ಲ ವಿಷಯನೂ ಗೊತ್ತಾಯ್ತು. ಬಾಯಿ ಮುಚ್ಕೊಂಡು ನಡಿ. ಜೀಪತ್ತು. ಇದೇ ಕೊನೆ ದಿನ, ಇನ್ಯಾವತ್ತೂ ನೀನು ಊರು ನೋಡಲ್ಲ, ಸಾಯೋ ತನಕ ಜೈಲಲ್ಲೇ ಇರೋದು ನೀನು. ಯಾಕೆ ಸರ್? ಯಾಕ ಮೊದಲೇ ಹೇಳ್ ಕಳ್ಸಿರ್ಲಿಲ್ವಾ ನಿನಗೆ ನಿನ್ ಬಗ್ಗೆ ಒಂದು ಸಣ್ಣ ಕಂಪ್ಲೇಂಟು ಬರಬಾರ್ದು ಅಂತ? ಅಷ್ಟು ಹೇಳ್ ಕಳ್ಸಿದ್ರು ಮತ್ತೆ ಈ ರೀತಿ ಮಾಡ್ತಿದ್ಯಾ? ಇಲ್ಲ ಸರ್, ಆ ಥರ ನಾನು ಏನೂ ಮಾಡಿಲ್ಲ. ನಾನು ಯಾರಿಗೂ ಫೋನು ಮಾಡಿಲ್ಲ, ಯಾರಿಗೂ ಲೆಟ್ರು ಕಳ್ಸಿಲ್ಲ. ನಿಮಗೆ ಸುಳ್ಳು ಹೇಳವ್ರೆ ಇವರು. ಏಯ್, ನನ್ನೇನು ದಡ್ಡ ಅನ್ಕೊಂಡಿದ್ಯಾ? ಎಲ್ಲ ಚೆಕ್ ಮಾಡಿ ಸಾಕ್ಷಿ ಸಮೇತ ಬಂದಿದ್ದೀನಿ. ನೀನು ಬರ್ದಿರೋ ಲೆಟ್ರು, ರೋಜಂಗ್ ಫೋನ್ ಮಾಡಿರೋ ಕಾಲ್ ಲಿಸ್ಟ್ ಎಲ್ಲ ಇದೆ. ಇಲ್ಲ ಗಿಲ್ಲ ಅಂತ ವಾದ ಮಾಡಿದ್ರೆ ನಾಲ್ಕು ಬಿಗ್ದೆ ಎಳ್ಕೊಯ್ತೀನಿ ಲೋಫರ್.
ಹಂಗೆ ಕರ್ಕೋಗ್ಬೇಡಿ ಸರ್, ನಾಲ್ಕು ಬಾರ್ಸ್ ಎಳ್ಕೋಗಿ ಇವನ್ನ. ಇನ್ನೊಬ್ರ ಜೀವನದಲ್ಲಿ ಆಟ ಆಡಕ್ ನೋಡ್ತಾನೆ. ಮರ್ಯಾದಿಂದ ಬಂದ್ಮೇಲೆ ಮರ್ಯಾದಿಂದ ಹೋಗ್ಬೇಕು. ಇನ್ನೊಬ್ರು ಸಂಸಾರ ಹಾಳು ಮಾಡಕ್ ನೋಡ್ತಾನೆ. ಸುಮ್ಮನೆ ಬಿಡ್ಬೇಡಿ ಸರ್ ಇವನ್ನ.
ಏನೋ ನನ್ನ ಹೆಂಡ್ತಿನ ಮದುವೆ ಆಗಿ ತಿರ್ಗಾ ನನಗೆ ಮಾತಾಡ್ತೀಯಾ? ನಾನು ಅವಳ ಮೊದಲನೇ ಗಂಡ. ಬಾಯಿ ಮುಚ್ಕೊಂಡು ನಡಿಯಲೇ.
ಅಯ್ಯೋ ರಾಸ್ಕಲ್, ನನ್ನ ಮುಂದೆನೇ ಎಗರಾಡ್ತೀಯಾ? ಏ ಬಿಡಿ ಸಾರ್, ನನಗೆ ಈ ಏಟೇನು ಹೊಸ್ತಲ್ಲ. ಈಗೇನು ನಿಮ್ಮ ಜೊತೆ ಬರ್ಬೇಕು ತಾನೆ? ನಡೀರಿ ಬರ್ತೀನಿ. ನನ್ಗ ಜೈಲೇನು ಹೊಸ್ತಲ್ಲ, ನೀವೇನು ಎಳ್ಕೋಗೋದು, ನಾನೇ ಬರ್ತೀನಿ ನಡ್ರಿ. ಇಡಿಯಟ್, ನಡಿಯೋ ನನ್ನ ಮಗನೇ, ಈಗ ಐತೆ ನಡಿ, ಕರ್ಕೊಂಡೋಗಿ ಏರೋಪ್ಲೇನ್ ಹತ್ತಿಸ್ತೀನಿ. ನನ್ನ ಮುಂದೆನೇ ಈ ರೀತಿ ಎಲ್ಲ ಮಾತಾಡ್ತೀಯಾ? ನಡಿಯೋ ಲೋಫರ್. ಏಯ್ ಹೋಗಲ್ಲೋ ಸೆಕೆಂಡ್ ಹ್ಯಾಂಡು.
ಏಯ್
ಮಹೇಶ್ ಅವರೇ, ನೀವು ತಪ್ಪು ಮಾಡಬೇಡಿ, ಅವನ ಮೇಲೆ ಕೈ ಮಾಡಬೇಡಿ ಬಿಡಿ, ಅವನನ್ನು ನಾನು ನೋಡ್ಕೋತೀನಿ.
ಥೂ, ಹೇಳ್ಕೊಂಡೋಗಿ ಸರ್ ಇವನ್ನ ಮೊದಲು, ಕಚಡ ನನ್ನ ಮಗ.
ಮಹೇಶ್ ಅವರೇ, ಇನ್ನು ನೀವು ಆರಾಮಾಗಿರಿ, ಅವನ್ನ ನಾವು ನೋಡ್ಕೋತೀವಿ. ಈ ಥರ ಏನಾದರೂ ಕೇಸಾದರೆ ಮತ್ತೆ ಇನ್ಯಾವತ್ತೂ ಆಚೆ ಬಿಡಲ್ಲ ಅವನ್ನ.
ಬಿಡಬೇಡಿ ಸರ್, ಮನೆ ಹಾಳು ಮಾಡಕ್ಕೆ ನಿಂತವನೆ.
ನೀವೇನು ವರಿ ಮಾಡ್ಕೋಬೇಡಿ, ಕಂಪ್ಲೇಂಟ್ ಕೊಟ್ಟಿದ್ದು ಒಳ್ಳೇದೇ ಆಯಿತು. ಇನ್ಮೇಲೆ ಅವನಿಂದ ನಿಮ್ಗೇನು ತೊಂದರೆ ಆಗಲ್ಲ.
ಸರಿ ಸರ್, thanks. ನಾನಿನ್ನು ಹೊರಡ್ತೀನಿ.
ಓಕೆ.
ಯಪ್ಪ, ಎಂಥ ಮನುಷ್ಯ ಅವನು.
ನನ್ನ ಮುದ್ದು ಬಂಗಾರಿ ನೀನು. ಅನು, ಅನಿ, ಪಪ್ಪ ಇಲ್ಲಮ್ಮ, ಪಪ್ಪ ಇಲ್ಲ, ಪಪ್ಪ ಎಲ್ಲೋಯ್ತು? ಪಪ್ಪನ ಜೊತೆ ಆಟ ಆಡಕ್ಕಿಲ್ವಾ ನೀನು? ಪಪ್ಪ ಬಂದ ತಕ್ಷಣ ಮನೆಗೆ ಬಿಡ್ತೀಯಲ್ಲ, ಥೂ ನಿನ್ನ. ಓನಮ್ಮ, ಓನು ಬಂಗಾರಿ. ಮ್ವಾ.
ರೋಜಾ?
ರೀ, ಇಷ್ಟು ಬೇಗ ಬಂದ್ರಾ?
ಹಾಂ ಹೌದು.
ಏನಾಯ್ತ್ರಿ, ಯಾಕೆ ಕರೆದಿದ್ರು?
ಅದೇ ರೋಜಾ, ಅವನ ಮನೆಗೆ ಕರ್ಕೊಂಡೋಗಿದ್ರು.
ಹೌದಾ?
ಹ್ಞೂ, ನನ್ನನ್ನು ಜೊತೆ ಕರ್ಕೊಂಡೋಗಿದ್ರು. ಅವನ್ನ ಕರ್ಕೊಂಡೋದ್ರು ಮತ್ತೆ ಜೈಲ್ಗೆ.
ಓ, ಒಳ್ಳೆ ಕೆಲಸನೇ ಮಾಡಿದ್ರು ಬಿಡಿ.
ಹೌದು, ಮತ್ತೆ ಆಚೆ ಬರೋಕ್ಕಾಗಲ್ವಂತೆ. ಮಾಮೂಲಿ ಮೂರು ತಿಂಗಳು ಆರು ತಿಂಗಳು ರೆಸ್ಟ್ ಕೊಡ್ತಾರಲ್ಲ, ಆ ರೀತಿ ಬಂದಿದ್ನಂತೆ. ಬಂದಮೇಲೆ ಏನೂ ತೊಂದರೆ ಇಲ್ಲದೆ ಇದ್ರೆ ಸರಿ, ಮತ್ತೆ ಕಳಿಸ್ತಾರಂತೆ. ಈ ಥರ ಏನಾದರೂ ಮತ್ತೆ ಕಂಪ್ಲೇಂಟು ಕೇಸು ಅಂತಾದರೆ ಇನ್ನು ಅವನ್ನ ಆಚೆಗೆ ಬಿಡಲ್ವಂತೆ.
ಒಳ್ಳೆ ಕೆಲಸ, ಬಿಡೋದೇ ಬೇಡ ಬಿಡಿ. ಯಾವ ಥರ ಹಿಂಸೆ ಕೊಡ್ತಿದ್ದ ನಮಗೆ.
ಹೌದು, ನಾನು ಲೆಟ್ರು ಕೊಟ್ಟಿಲ್ಲ, ಯಾರಿಗೂ ಫೋನು ಮಾಡಿಲ್ಲ ಅಂತ ತಿರ್ಗಾ ವಾದ ಬೇರೆ ಮಾಡ್ತಾನೆ. ಎಷ್ಟು ಕೊಬ್ಬು ಗೊತ್ತಾ ಅವನಿಗೆ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಲೋಫರ್. ಪೊಲೀಸ್ನವ್ರಿಗೆ ಎದುರು ಮಾತಾಡ್ತಾನೆ. ಅಯ್ಯೋ, ನನಗೇನು ಅಸ್ತಲ್ಲ ಬಿಡಿ ಸರ್ ಜೈಲು, ನೀವೇನು ಕರ್ಕೋಗೋದು, ನಾನೇ ಬರ್ತೀನಿ ಅನ್ಕೊಂಡು ಹೋದ.
ಹೌದಾ?
ಹ್ಞೂ, ಇನ್ಮೇಲೆ ಏನೂ ತೊಂದರೆ ಇಲ್ಲ, ಆರಾಮಾಗಿರ್ಬೋದು.
ಹೆಂಗೋರಿ, ಒಳ್ಳೇದಾಯ್ತಲ್ಲ. ನನಗಂತೂ ತುಂಬ ಭಯ ಆಗ್ಬಿಟ್ಟಿತ್ತು. ಒಂದೆರಡು ದಿನ ಊಟ ತಿಂಡಿ ನಿದ್ದೆ ಏನೂ ಮಾಡಿಲ್ಲ.
ನೀನು ಯಾಕಂಗೆ ಮಾಡೋಕ್ಕೋದೆ? ಫೋನ್ ಮಾಡಿದ ತಕ್ಷಣ ನನಗೆ ಹೇಳ್ಬೋದಿತ್ತಲ್ವಾ, ತಕ್ಷಣ ಕಂಪ್ಲೇಂಟ್ ಕೊಡ್ತಾಯಿದ್ದೆ.
ಏನು ಮಾಡೋದು, ಭಯ ಆಗೋಯ್ತು. ನಿಮ್ಗೆ ಹೇಳೋದೋ ಬೇಡವೋ, ಹೇಳಿದ್ರು ಏನು ಅನ್ಕೋತೀರಾ ಅಂತ ಹೇಳಲೇ ಇಲ್ಲ.
ನಾನೇ ಅನ್ಕೋತೀನಿ, ಹೋಗ್ಲಿ ಬಿಡು, ಇನ್ಮೇಲೆ ಏನೇ ಆದರೂ ನನ್ನ ಹತ್ರ ಹೇಳ್ಕೊ ಆಯ್ತಾ. ನಾನು ಅಷ್ಟೇ, ಆ ಲೆಟ್ರ್ ಬಂದ ತಕ್ಷಣ ನಿನ್ಗೆ ಹೇಳ್ಬೇಕಿತ್ತು. ನಾನು ಏನೋ ಒಂದು ಸೆಕೆಂಡ್ ಯೋಚನೆ ಮಾಡಿಬಿಟ್ಟೆ, ಸಾರಿ. ಇನ್ಮೇಲೆ ನೀನು ಅಷ್ಟೇ ನಾನು ಅಷ್ಟೇ, ಏನೇ ಆದರೂ ಏನೂ ಮುಚ್ಚಿಡಬಾರ್ದು. ಇಬ್ಬರು ಮಾತಾಡಿಕೊಂಡು ಬಗೆಹರಿಸ್ಕೋಬೋದು. ಆವಾಗ ನಮ್ಮಿಬ್ರ ಮಧ್ಯೆ ಏನೂ ತೊಂದರೆ ಆಗಲ್ಲ.
ಹೌದು ರೀ, ಇನ್ಮೇಲೆ ಏನೇ ಆದರೂ ನಿಮಗೆ ಫಸ್ಟ್ ಹೇಳ್ತೀನಿ ರೀ. ಮನೆಯವ್ರಿಗೆ ಯಾರಿಗೂ ವಿಷಯ ಗೊತ್ತಿಲ್ಲ, ಅಪ್ಪ ಅಮ್ಮನೂ ಬಂದಿಲ್ಲ, ನನ್ನ ಅಜ್ಜಿಗೂ ಹೇಳಿಲ್ಲ. ನಿಮಗೆ ನನಗೆ ಇಬ್ರಿಗೆ ವಿಷಯ ಗೊತ್ತಿರೋದು. ಮನೆಯವ್ರಿಗೆ ಬಂದಾಗ ಹೇಳ?
ಅಯ್ಯೋ ಬೇಡ ಬಿಡು, ಏನಕ್ಕೆ ಕೇಳ್ತೀಯಾ? ಹೆಂಗೋ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಯ್ತಲ್ಲ, ಅವನು ಜೈಲಿಗೆ ಕರ್ಕೊಂಡು ಹೋಗಿದ್ದಾರೆ. ಮತ್ತು ಸುಮ್ಮನೆ ಯಾಕೆ ಎಲ್ಲ ಸಾಲ್ವ್ ಆದ್ಮೇಲೆ ಅವ್ರ ಹತ್ರ ಹೇಳ್ತೀಯಾ? ಏನು ಬೇಡ ಬಿಡು, ಸುಮ್ಮನೆ ಅವರು ಗಾಬರಿ ಆಯ್ತಾರೆ. ಯಾಕೆ ಹೇಳೋದು ಅಲ್ವಾ, ಇದು ನಿಲ್ಗೆ ಬಿಟ್ಟಾಕು, ನನ್ನ ನಿನ್ನ ಮಧ್ಯೆನೇ ಇರಲಿ, ಸುಮ್ಮನೆ ಮನೆಯವ್ರಿಗೆ ಯಾಕೆ ಹೇಳೋದು?
ಹ್ಞೂ, ಅದು ಸರಿನೇ, ಹೇಳೋದು ಬೇಡ ಬಿಡಿ, ಅವ್ರಿಗೂ ಒಂಥರ ಬೇಜಾರಾಯ್ತದೆ.
ನಾವು ಅಷ್ಟೇ ಇದನ್ನ ಇಲ್ಲಿಗೆ ಬಿಟ್ಬಿಡ್ಬೇಕು, ಇದನ್ನ ಮನಸ್ಸಲ್ಲಿ ಇಟ್ಕೋಬೇಡ ಆಯ್ತಾ?
ಇಲ್ಲ ರೀ, ಆಯಿತು, ನೀವು ಇದನ್ನ ಮನಸ್ಸಲ್ಲಿ ಇಟ್ಕೋಬೇಡಿ.
ಇಲ್ಲ ಬಿಡು.
ಸರಿ, ತಿಂಡಿ ತಿಂದ್ರಾ?
ಹಾಂ, ಬರುವಾಗ ಹೋಟ್ಲಲ್ಲೇ ತಿನ್ಕೊಬಂದೆ.
ಇವಾಗ ಖುಷಿ ಆಯಿತು ನೋಡಿ ರೀ.
ನಿಮ್ಮಂಥ ಗಂಡನ ಪಡೆಯೋಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೆ ರೀ.
<laughs> ಯಾಕೆ ಅಷ್ಟು ದೊಡ್ಡ ಮಾತು?
ಮತ್ತೆ ಇನ್ನೇನು, ಯಾರೇ ಆದ್ರೂ ಆ ಥರ ಲೆಟ್ರು ಬಂದಾಗ ಅನುಮಾನ ಪಡ್ತಿದ್ರು ಅಲ್ವಾ? ನೀವು ನನ್ನ ಬಗ್ಗೆ ಸ್ವಲ್ಪನೂ ಅನುಮಾನ ಪಡ್ದೆ ನನ್ನ ಪರವಾಗಿ ನಿಂತ್ರಲ್ಲ, ತುಂಬ ಖುಷಿ ಆಯಿತು.
ಅದರಲ್ಲೇನಿದೆ, ಗಂಡ ಹೆಂಡತಿ ಮಧ್ಯೆ ಇರಬೇಕಾಗಿದ್ದು ನಂಬಿಕೆ. ಅದೊಂದಿದ್ರೆ ಲೈಫ್ ತುಂಬ ಚೆನ್ನಾಗಿರುತ್ತೆ.
ಹೌದು.
ಸರಿ ಮತ್ತೆ ನಾನು ಊರಿಗೆ ಹೊರಡ್ತೀನಿ.
ಇವಾಗಲೇ ಹೋಗ್ತೀರಾ?
ಹೌದು, ಅಲ್ಲೂ ತುಂಬ ಕೆಲಸ ಇದೆ. ನೀನೇನೋ ಅರ್ಜೆಂಟು ಅಂದ್ಯಲ್ಲ, ಇನ್ನು ನಾನು ಪತ್ರದ ವಿಷಯ ಹೇಳೋಣ ಅಂದ್ಬಿಟ್ಟು ಬಂದೆ. ಡೈರೆಕ್ಟಾಗಿ ಮಾತಾಡೋಣ ಅಂತ ಬಂದೆ. ಅಮ್ಮಂಗೂ ಏನೂ ಹೇಳಿಲ್ಲ. ಪಾಪನ್ ನೋಡ್ಕೊ ಬರ್ತೀನಿ ಅಂತಂದೆ. ಬೆಳಗ್ಗೆನೇ ಬರ್ತೀನಿ ಅಂದಿದೆ. ಅವ್ರು ಫೋನ್ ಮಾಡಿದ್ರಲ್ಲ ಪೊಲೀಸ್ನವರು, ಅದಕ್ಕೆ ಇಷ್ಟೊಂದು ಟೈಮ್ ಆಯಿತು. ಬರ್ತೀನಿ ಬಿಡು, ಇನ್ನೊಂದು ಸ್ವಲ್ಪ ದಿನ ಬಿಟ್ಕೊಂಡು.
ಆಯಿತು ಇರಿ, ಇವತ್ತು ಒಂದಿನ, ನಾಳೆ ಹೋಗಿರಂತೆ. ಇವತ್ತು ಅಪ್ಪ ಅಮ್ಮನೂ ಬರ್ಬೋದು.
ಹೌದಾ?
ಹೌದು, ಇವತ್ತಿರಿ, ನಾಳೆ ಹೋಗಿರಂತೆ.
ಇಲ್ಲ ರೋಜಾ, ಬೇಜಾರು ಮಾಡ್ಕೋಬೇಡ.
ಹೌದಾ, ಸರಿ ಆಯಿತು. ಏನೇನು ಸರಿಯಾಗಿ ಊಟ ಮಾಡಿಲ್ಲ. ಇವತ್ತು ಅಜ್ಜಿ ಮೀನು ಸಾಂಬಾರು ಮಾಡ್ತೈತೆ, ಊಟ ಮಾಡಿಕೊಂಡು ಸಂಜೆ ಹೋಗಿ.
ಅಯ್ಯೋ, ಊಟ ಎಲ್ಲ ಯಾಕೆ ಸುಮ್ಮನೆ ಯಾಕೆ ತೊಂದರೆ ನಿಮ್ಮ ಅಜ್ಜಿಗೆ? ಬೇಡ ಅನ್ಬೇಕು ತಾನೆ ನೀನು?
ಅಯ್ಯೋ, ನಾನು ಬೇಡ ಅಂದೆ, ಎಷ್ಟು ಹೇಳಿದ್ರು ಕೇಳಲಿಲ್ಲ.
ನಿನ್ನೆ ತಾನೇ ಚಿಕನ್ ಮಾಡಿ.
ಇರಲಿ ಬಿಡಿ, ಆಯಿತು, ಸಂಜೆ ಹೋಗುರಂತೆ.
ಹ್ಞೂ ಸರಿ ಆಯಿತು ಬಿಡು, ಸಂಜೆನೇ ಹೋಗ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.